Hi friends, welcome back to Cu Jagan vlogs. ನಾನಿವತ್ತು mathigudu ಕ್ಯಾಂಪಲ್ಲಿ ಇದ್ದೀನಿ. ನನ್ನ ಎದುರುಗಡೆ ಬಾಸ್ ಅಭಿಮನ್ಯು ಇದ್ದಾರೆ. ಅಭಿಮನ್ಯು ತುಂಬ ಶಾಂತವಾಗಿದ್ದಾನೆ. ಈಗ ಏನು ಕಳೆದ ಒಂದು ವಾರ ದೊಡ್ಡ ಅರವೆಗೆ ಹೋಗಿತ್ತು. ದೊಡ್ಡ ಅರವೆಯಲ್ಲಿ ಹೊಸ ಆನೆಯನ್ನು ಶೃಂಗೇರಿಯಿಂದ ಕಾರ್ಯಾಚರಣೆ ಮಾಡಿ ತಂದಂಥ ಆನೆ ಕ್ರಾಲ್ ಕೆಲಸಕ್ಕೆ ಅಭಿಮನ್ಯು ಹೋಗಿತ್ತು. ರಿಟರ್ನ್ ಆಗಿದ್ದಾನೆ. ತುಂಬ ದಿವಸ ಆಯಿತು, ದಸರಾ ಕಳೆದ ಮೇಲೆ ನಾನು ಒಂದೆರಡು ಬಾರಿ ಬಂದಿದ್ದೆ ಅಷ್ಟೇ. ತುಂಬ ಖುಷಿ ಆಗ್ತದೆ ಅಭಿಮನ್ಯು ನೋಡಲಿಕ್ಕೆ. ನೋಡಿ, ತುಂಬ ಜನ ಅಭಿಮನ್ಯು ಪಕ್ಕನೆ ಕೂತಿದ್ದಾರೆ. ಇವತ್ತು ಸ್ವಲ್ಪ ಪ್ರವಾಸಿಗರು ಕಡಿಮೆ ಇದ್ದಾರೆ. ಯಾಕೆಂತಂದರೆ ವೀಕೆಂಡಲ್ಲಿ ಹೈಯೆಸ್ಟ್ ಜನ ಇರ್ತಾರೆ, ಇವತ್ತು ಕಡಿಮೆ. ಹಾಗೆ ಈ ಥರ ಆನೆಗಳು ಇದ್ದಾವೆ, ನೀವು ನೋಡ್ಬೋದು. ನಮ್ಮ ದೇವೇಂದ್ರ, ಪಾರ್ಥ, ಎರಡು ಹೆಣ್ಣಾನೆ ಮರಿಗಳು, ವರಲಕ್ಷ್ಮಿ ಚಾಮುಂಡೇಶ್ವರಿ, ಹಾಗೆ ನಮ್ಮ ರೋಹಿತ ಕೂಡ ಇದ್ದಾನೆ. ಸೋಮಶೇಖರ ಅಭಿಮನ್ಯುದು ಹಿಂಭಾಗದಲ್ಲಿದ್ದಾನೆ. ಅಲ್ಲಿ ಹತ್ತಿರ ಹೋಗಿ ವಿಡಿಯೋ ಮಾಡೋ ಅಂತ ಜ್ಞಾನ ಮಾಡಿದೆ, ಅಲ್ಲಿ ಅದರ ಬಿಸಿಲೇಟು ಏನು ಕ್ಲಾರಿಟಿ ಇರಲ್ಲ. ಇನ್ನು ನಮ್ಮ ಭೀಮಾ ಮತ್ತೆ ಶ್ರೀಕಂಠ ಇವರೆಲ್ಲ ಹುಲಿ ಕಾರ್ಯಾಚರಣೆಗೆ ಹೋಗಿದ್ದಾರೆ. ಇವತ್ತು ನಾಳೆಗೆ ಬರ್ಬೋದೇನೋ. ಹುಲಿ ಕಾರ್ಯಾಚರಣೆ ಆಲ್ಮೋಸ್ಟ್ ಮುಗ್ದಂಗೆ ಕಾಣುತ್ತೆ. ಕ್ಯಾಂಪನ್ನು ಅಷ್ಟೇ ತುಂಬ ಹಚ್ಚ ಹಸಿರಿನಿಂದ ಕೂಡಿದೆ. ಏನೀಗ ಬಿಸಿಲು ಕಾಯ್ತಾ ಇದೆ ಕಳೆದ ಒಂದು ವಾರದಿಂದ. ಮಳೆ ಎಲ್ಲ ಕಡಿಮೆ. ಇದು ನೋಡಿ, ಈ ಜಾಗ ಹಳೆ ಕ್ರಾಲ್. ಏನು ನಮ್ಮ ಏಕಲವ್ಯ ವಿರಾಟ್ ಗಿರಾಟ್ ಆನೆಗಳೆಲ್ಲ ಪಳಗಿದ್ವಲ್ಲ, ಅದರ ಕ್ರಾಲ್ ಇದು, ಹಳೆ ಕ್ರಾಲ್. ಇಲ್ಲಿಂದನೇ ವಿರಾಟ್ ಎಲ್ಲ ಒಂದು ಬಾರಿ ಕ್ರಾಲ್ನ ಛಿದ್ರ ಮಾಡಿ ಹಾರಿತ್ತು ಅಂತ ಹೇಳಿದ್ವಲ್ಲ, ಇದೇ ಜಾಗ, ಇದೇ ಕ್ರಾಲ್. ಈಗ ಕ್ರಾಲ್ ಸ್ವಲ್ಪ ದೂರದಲ್ಲಿ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಈ ಪ್ರವಾಸಿಗರೆಲ್ಲ ಬಂದು ಹತ್ತಿರ ಹೋಗ್ತಾರೆ ಅಂತ ಹೇಳ್ಬಿಟ್ಟು. ನೋಡಿ, ನಮ್ಮ ಅಭಿಮನ್ಯು ಕುಸ್ರೆ ಕೊಡ್ತಿದ್ದಾರೆ ಅಭಿಮನ್ಯುಗೆ. ಯಾರೋ ವಿದೇಶಿ ಪ್ರಜೆ ಬಂದಿದ್ದಾರೆ. ಅಭಿಮನ್ಯು ಈಗ ಎಲ್ಲರೂ ಬಂದು ನೋಡ್ಬೋದು. ಇನ್ನು ಸ್ವಲ್ಪ ಆನೆಗಳು ಇರ್ಬೇಕಿತ್ತು, ಕಾರ್ಯಾಚರಣೆಗೆಲ್ಲ ಹೋಗಿದ್ದರಿಂದ ಒಂದು ಸ್ವಲ್ಪ ಕಡಿಮೆ ಕಾಣ್ತಾ ಇದ್ದಾವೆ. ಎಲ್ಲ ಆನೆಗಳು ಆರೋಗ್ಯವಾಗಿದ್ದಾವೆ. ಝೂ ಅಭಿ ಅಲ್ಲಿದೆ, ಅಲ್ಲಿ ಹೋಗ್ಲಿಕ್ಕೆ ಆಗಲ್ಲ. ಚೆನ್ನಾಗಿದೆ, ತೊಂದರೆ ಏನಿಲ್ಲ. ಅಭಿಮನ್ಯುನ ಕೇಳ್ತಿದ್ರು ಎಷ್ಟು ದಿವಸ. ನೋಡಿ ಅಭಿಮನ್ಯು ಎಲ್ಲಿದ್ದಾನೆ, ಹೇಗಿದ್ದಾನೆ, ಸುಮಾರು ಜನಕ್ಕೆ ನೋಡಕ್ ಬಂದ್ರೆ ಸಿಗಲ್ಲ ಅಂತ ಹೇಳ್ತಿದ್ರು. ನೋಡಿ ಅಭಿಮನ್ಯು ಚೆನ್ನಾಗಿದ್ದಾನೆ, ಆರೋಗ್ಯವಾಗಿದ್ದಾನೆ.
Some extraordinary number of muscles and
ಅಲ್ಲಿ ಕಡೆ
No,
No.
They do suck up water and then spray themselves.
ತುಂಬ ಆರಾಮಾಗಿದ್ದಾನೆ.
But probably, you know, like you would inhale something into your nostrils and it went too deep. Fans, oh, I see.
Okay, Abhimanyu ಮೆಲ್ಲೆ ಇನ್ನು ರೇಷನ್ ತಿಂದು ಗಾಡಿಗೆ ಹೊರಡ್ತಾನೆ. ಹಾಗೆಯೇ ನಿಮಗೆ ತುಂಬ ಹತ್ತಿರದಿಂದ ಇದು ಮಾಡಿದ್ದೀನಿ. ವಸಂತನವರ ಚಿಕ್ಕ ಮಗ ಅಭಿ ಅಂತೇಳಿ ಈಗ ಇವನು ಎಲ್ಲ ಕೆಲಸಗಳನ್ನು ಕಲಿತಾ ಇದ್ದಾನೆ. ಅದೇ ರೀತಿ ಆಕಾಶ ಆನೆ ಮೇಲೆ ಇದ್ದಾನೆ.
അവരൊക്കെ പിടിക്കുന്നുണ്ടല്ലോ.
ಹೀಗೆ ನಮ್ಮ ಸೋಮಶೇಖರ ಸೋಮಶೇಖರ ಮಾತ್ರ ಇದಂತ ಮರಿಯರು ಮರಿಯರೇ ಸ್ವಲ್ಪ ಇದು ಗೋಪಾಲ್ ಸ್ವಾಮಿ ಒಟ್ಟಿಗೆ ಸೆರೆ ಹಿಡ್ದಂತಾನೆ. ಗೋಪಾಲ್ ಸ್ವಾಮಿನ ಹಿಡಿಯೋದಕ್ಕೆ ಒಂದಿನ ಮೊದಲು ಹಿಡಿದಂತಾನೆ. ಇದು ಯಶ್ಲೂರು ಭಾಗದಲ್ಲಿ, ಇನ್ನು ಪಳಗಿಸಿದ್ದು ಬಂದು ಮೂರ್ಕಲಲ್ಲಿ. ಇದರ ಮಾತ್ರ ಹೆಸರು ಮರಿ ಅಂತ ಹೇಳಿದ್ದೀನಿ. ಇದು ಒಂಟಿದಂತ ಕ್ಯಾಪ್ಚರ್ ಮಾಡೋಗಲೇ ಒಂಟಿದಂತ ಬಾಸ್ ಹೊರಟಿದ್ದಾನೆ. ಬಾಸ್ ಈಗ ಆಹಾರವನ್ನು ನೀರೆಲ್ಲ ಕುಡಿದು ಆಹಾರನೆಲ್ಲ ತಿಂದು ಕಾಡು ಕಡೆ ಹೊರಡ್ತಾನೆ. ಇನ್ನು ಮಧ್ಯಾಹ್ನ ಮೇಲೆ ಆರಾಮಾಗಿ ಬರ್ತಾನೆ. ನಮ್ಮ ದೇವೇಂದ್ರ ರಾಮನಗರ ಭಾಗದಲ್ಲಿ ಕ್ಯಾಪ್ಚರ್ ಮಾಡಿದಂತ ನಮ್ಮ ದೇವೇಂದ್ರ ದೇವೇಂದ್ರನು ತುಂಬಾ ಚೆನ್ನಾಗಿದ್ದಾನೆ ನೋಡ್ಲಿಕ್ಕೆ. ಭೀಮನಷ್ಟೇ ಇಟ್ಟಿದ್ದಾನೆ, ಹಾಗೆ ದೈತ್ಯ ಕೂಡ. ಈತ ಎಲ್ಲ ತರದಲ್ಲಿ ಈಗ ಪಳಗಿ ಮಾವುತ ಕವಡಿಗಳ ಮಾತನ್ನು ಕೇಳ್ತಾ ಇದ್ದಾನೆ. ಇನ್ನು ಸ್ವಲ್ಪ ಅದರಲ್ಲಿ ಕಾರ್ಯಾಚರಣೆಗೆ ಬಳಸುವಂತ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ.
ತುಂಬಾ ಚೆನ್ನಾಗಿದ್ದಾನೆ ದೇವೇಂದ್ರ ನೋಡ್ಲಿಕ್ಕೂ. ದೈತ್ಯ ದಂತಗಳನ್ನು ಹೊಂದಿದ್ದಾನೆ. ಇನ್ನೇನು ಒಂದೆರಡು ವರ್ಷದಲ್ಲಿ ಕಾರ್ಯಾಚರಣೆಗೂ ಬರುವಂತ ಲಕ್ಷಣಗಳಿದ್ದಾವೆ. ಹಾಗೆ ನಮ್ಮ ಕಿಂಗ್ ರೋಹಿತ್ ಈತನ ಒಂದ್ ಸ್ವಲ್ಪ ಪುಂಡಾಟ ಮಾಡ್ತಿದ್ದ. ಹೆಚ್ಚಿನ ತರಬೇತಿಗೆ ಹಾಗೂ ಒಳ್ಳೆ ಕುಮ್ಕಿ ಕಾರ್ಯಾಚರಣೆಗೆ ಒಳ್ಳೆ ಆನೆಗಳ ಒಳ್ಳೆ ಆನೆನಾಗಿ ಬಳಸಲಿಕ್ಕೆ ನಮ್ಮ ರೋಹಿತನಲ್ಲಿ ಕರ್ಕೊ ಬಂದಿದ್ದಾರೆ. ನಮ್ಮ ರೋಹಿತನ ನೋಡ್ಕೊಳ್ತಾ ಇರೋರು ಸುಫೇಲ್ ಅಂತ ಹೇಳೋರು. ಸುಫೇಲ್ ಈಗ ಮಾವುತರಾಗಿ ರೋಹಿತನ ಕಾರ್ಯನಿರ್ವಹಿಸ್ತಿದ್ದಾರೆ. ಸುಫೇಲ್ ಸ್ವಲ್ಪ ತೋರ್ಸಪ್ಪ ಮುಖ. ಹಾಗೆ ಹಿರಿಯ ಮಾವುತರು ಕೂತಿದ್ದಾರೆ, ಮಹಾದೇವ, ಮಂಜು, ಹಾಗೆ ಬಸವರಾಜ್ ಅವ್ರು ನೋಡ್ಕೊಳ್ತೀರ. ಕಿರಣ ಯಾವ ಆನೆಪ್ಪ? ರೋಹಿತ್ ಆನೆ ಕಾವಾಡಿ ಕಿರಣ. ಹಾಗೆ ನಮ್ಮ ಸುಂದರಿಯರಾದ ಚಾಮುಂಡೇಶ್ವರಿ ಹಾಗೂ ಭುವನೇಶ್ವರಿ, ಚಾಮುಂಡೇಶ್ವರಿ ಹಾಗೂ ಭುವನೇಶ್ವರಿ. ಆ ಇದರ ಮಾವುತರಾದ ಮಹಾದೇವ ಒಂಚೂರು ಮುಖ ತೋರಿಸಿ. ಓಕೆ. ಬಸವರಾಜ್ ಅವರು ಇನ್ನೊಂದು ಮತ್ತೊಂದು ಮರಿದು ಮಾವುತರಾಗಿದ್ದಾರೆ. ಸ್ವಲ್ಪ ತಿರುಗಿ ಬಸವರಾಜ್ ಅವರೇ, ಜನಕ್ಕೆ ಗೊತ್ತಾಗ್ಲಿ. ಓಕೆ. ಹಾಗೆ ಮಂಜು ಅಂತೇಳಿ ಆ ಅವರು ಸಹ ಸಹ ಒಬ್ಬ ಮಾವುತರು ಯಾನೆಗಳಿಗೆ. ಹಾಗೆ ಅದೇ ರೀತಿ ನಮ್ಮ ಪಾರ್ಥ ಇದ್ದಾನೆ, ಸಾರಾ ಮಾರ್ಟಿನ್ ಆಲಿಯಾಸ್ ಪಾರ್ಥ. ಅವನಿಗೆ ಈ ಪಾರ್ಥಂದು ಒಂದು ಖುಷಿ ಅಂತ ಹೇಳಿದ್ರೆ ಅವನಿಗೆ ವೆಹಿಕಲ್ ಕಂಡ್ರೆ ತುಂಬಾ ಖುಷಿ. ಕ್ರೇಜಿ ಕ್ರೇಜಿ ಬಾಯ್ ನಮ್ಮ ಪಾರ್ಥ. ಪಾರ್ಥ ಮಾವುತರಾದ ಗಣೇಶ್ ಅವರು ಇಲ್ಲೇ ಇದ್ದಾರೆ. ತುಂಬಾ ಟೈಮ್ ಆಯ್ತು ಇವನ್ನೆಲ್ಲ ನೋಡಿ.
ಸಲಾಮ್ ಮಾಡು.
ಸಲಾ ಮಾಡಿಸಿ ಇಬ್ಬರ ಕೈಲಿ. ನೋಡಿ ನೋಡಿ ನಮ್ಮ ಪುಟ್ಟಿ, ನಮ್ಮ ಪುಟ್ಟಿ ಎಷ್ಟು ಚೆನ್ನಾಗಿ ಇವಳು ಮುಂದಿನ ವರ್ಷ ದಸರಾಕ್ಕೆ ಬರುವಂತ ಎಲ್ಲ ಲಕ್ಷಣಗಳು ಕಾಣ್ತವೆ. ನಮ್ಮ ಹೇಮಾವತಿಗೆ ಸಹಪಾಠಿಯಾಗಿ ನಮ್ಮ ಚಾಮುಂಡೇಶ್ವರಿ ದಸರಾದಲ್ಲಿ ಭಾಗಿಯಾಗುವಂತ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದ್ದಾವೆ. ಹಾಗೆ ನೋಡಿ ನಮ್ಮ ಮತ್ತೊಬ್ಬ ಹೊಸ ಕಾವಡಿಯಾಗಿ ನಮ್ಮ ರೋಹಿತನಿಗೆ ಎರಡು ಮೂರು ಹೆಲ್ಪರ್ ಹ್ಮ್ ಇವರೆಲ್ಲ ಅಲ್ಲ ರೋಹಿತನಿಂದ ಮೊದಲ ದಿನದಿಂದಲೇ ಇದ್ದಂಥವ್ರು. ಎಲ್ಲ ಆನೆಗಳೆಲ್ಲ ಬೀಳ್ಕೊಡುಗೆ ಅಲ್ಲ, ಬೀಳ್ಕೊಡೋಂಥ ಸಮಯ ಎಲ್ಲ ಕಾಡಿಗೆ ಎಲ್ಲ ಹೋಗ್ತವೆ. ಹಾಗೆ ಇವತ್ತು ನಮ್ಮ ಶ್ರೀಕಂಠ ಹಾಗೂ ಭೀಮಾ ಇವತ್ತು ಕ್ಯಾಂಪಿಗೆ ಬರೋ ಲಕ್ಷಣಗಳೆಲ್ಲ ಐತೆ. ಅಲ್ಲಿ ಹುಲಿ ಕಾರ್ಯಾಚರಣೆ ಮುಗ್ದಿದೆ ಅಂತ ಹೇಳಿದ್ರು. ಓಕೆ, ನಮ್ಮ ಬಾಸ್ ಅಭಿಮನ್ಯು ಅಲ್ಲಿ ಹೋಗ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಈಗ ಅಭಿಮನ್ಯು ಕೆರೆಯಲ್ಲೆಲ್ಲ ಸ್ನಾನ ಎಲ್ಲ ಮಾಡಿ ನೆಕ್ಸ್ಟ್ ಇನ್ನು ಸಂಜೆ ಸಿಗ್ತಾನೆ.
ನಮ್ಮ ಪುಟ್ಟ ಗೌರಿಗಳು ಇಬ್ಬರಳು ಹೊರಟ್ರು. ಈಗ ಹೋಗೋ ರಭಸಕ್ಕೆ ಎಲ್ಲ ಖಾಲಿ ಮಾಡಿ ಹೋಗಾರ ಅಂತಿದ್ದಲ್ಲ. Okay friends, thank you. ಏನೇನಿಲ್ಲ, ಎಲ್ಲ ಆನೆಗಳು ಬಂದ ಮೇಲೆ ಒಂದು ವಿಡಿಯೋ ಮಾಡುವ.